ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವರಿಗೂ ಹಾಗೂ ದೇವತೆಗಳಿಗೂ ಒಂದೊಂದು ವಾಹನಗಳು ಇರುತ್ತದೆ. ಆ ವಾಹನಗಳು ಪಕ್ಷಿಗಳು ಅಥವಾ ಪ್ರಾಣಿಗಳು, ಇನ್ನಿತರೆ ವಸ್ತುಗಳು ಆಗಿರುತ್ತದೆ. ಹಾಗೆ ಪ್ರತಿ ದೇವತೆಗಳ ವಾಹನಗಳಿಗೂ ಒಂದೊಂದು ಮಹತ್ವಗಳು ಹಾಗೂ ಹಿನ್ನೆಲೆಗಳು ಇದ್ದೇ ಇರುತ್ತದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬರಾದ ಶ್ರೀ ಗಣೇಶನ ವಾಹನವಾದ ಇಲಿಯ ಬಗ್ಗೆ ತಿಳಿದುಕೊಳ್ಳೋಣ. ಗಣೇಶನ ವಾಹನ ಇಲಿ ಯಾಕೆ ಆಯಿತು, ಇಲಿ ಗಣೇಶನ ವಾಹನ ಆಗಿದ್ದು ಹೇಗೆ ಅನ್ನುವಂಥದ್ದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಗಣೇಶನು ಭಗವಾನ್ ಶಿವ ಮತ್ತು ಪಾರ್ವತೀ ದೇವಿಯ ಮಗನಾಗಿದ್ದು ವಿನಾಯಕ, ಗಣಪತಿ, ಗಜಾನನ ಮುಂತಾದ ಹಲವು ಹೆಸರುಗಳಿಂದ ಕರೆಯಲ್ಪಡುತ್ತಾನೆ. ಆತನನ್ನು ಸಾಮಾನ್ಯವಾಗಿ 4 ತೋಳುಗಳಿಂದ ಚಿತ್ರಿಸಲಾಗಿದೆ. ಹಾಗೆ ಪ್ರತಿಯೊಂದು ತೋಳುಗಳಲ್ಲಿಯೂ ವಿಶೇಷವಾದಂತಹ ಆಯುಧಗಳನ್ನು ಹಾಗೂ ವಸ್ತುಗಳನ್ನು ನೀಡಲಾಗಿದೆ. ಹಾಗೆ ಗಣೇಶನ ಕೈಯಲ್ಲಿ ಇರುವಂತಹ ಕಮಲ, ಕೊಡಲಿ, ಸಿಹಿ ತಿಂಡಿ ಹಾಗೂ ಕುಣಿಕೆಯಂತಹ ವಿವಿಧ ವಸ್ತುಗಳನ್ನು ನೀಡಿದ್ದಾರೆ. ಈ ವಸ್ತುಗಳ ಆಧ್ಯಾತ್ಮಿಕ ಮಹತ್ವವನ್ನು ನಾವು ತಿಳಿದುಕೊಳ್ಳುವುದಾದರೆ, ಆಧ್ಯಾತ್ಮಿಕ ಜ್ಞಾನೋದಯವನ್ನು ಸಂಕೇತಿಸುತ್ತದೆ. ಕೊಡಲಿಯು ಒಬ್ಬರ ಹಾದಿಯಲ್ಲಿ ಬರುವಂತಹ ಎಲ್ಲ ಕಷ್ಟ ದುಃಖಗಳನ್ನು ಕತ್ತರಿಸುತ್ತದೆ ಎಂದು ನಂಬಲಾಗಿದೆ. ಸಿಹಿ ತಿಂಡಿಗಳು ಆಧ್ಯಾತ್ಮಿಕ ಅಭ್ಯಾಸಗಳ ಪ್ರತಿಫಲವನ್ನು ಪ್ರತಿನಿಧಿಸುತ್ತದೆ. ಕುಣಿಕೆಯು ನಕಾರಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳನ್ನು ಸೆರೆ ಹಿಡಲು ಮತ್ತು ನಿಯಂತ್ರಿಸುತ್ತದೆ. ಇನ್ನು ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗಳಿಗೂ ಹಾಗೂ ಪ್ರತಿಯೊಂದು ದೇವತಾ ಕಾರ್ಯಗಳಿಗೂ ತನ್ನದೇ ಆದಂತಹ ಬಹಳ ವಿಶೇಷವಾದಂತಹ ಮಹತ್ವವನ್ನು ಹೊಂದಿದೆ. ಇನ್ನು ಪುರಾಣ ಕಥೆಗಳ ಪ್ರಕಾರ ಜಗನ್ಮಾತೆ ತಾಯಿ ಪಾರ್ವತಿಯು ಶ್ರೀಗಂಧ ಹಾಗೂ ಮಣ್ಣಿನಿಂದ ಒಂದು ಸುಂದರವಾದ ಬಾಲಕನ ರೂಪವನ್ನು ಮಾಡಿ ಅದಕ್ಕೆ ಜೀವಶಕ್ತಿಯನ್ನು ತುಂಬುತ್ತಾರೆ. ನಂತರ ಅದನ್ನು ತನ್ನ ಕಾವಲುಗಾರನಾಗಿ ನೇಮಿಸುತ್ತಾಳೆ. ಅದಾದ ನಂತರ ಶಿವ ಮತ್ತು ಶಿವಗಣಗಳ ನಡುವೆ ಗಣೇಶನು ಯುದ್ಧವನ್ನು ಮಾಡಿ ಆಗ ಶಿವನು ಕೋಪಗೊಂಡು ಗಣೇಶನ ತಲೆಯನ್ನು ತ್ರಿಶೂಲದಿಂದ ಕತ್ತರಿಸುತ್ತಾನೆ. ಅದಾದ ನಂತರ ತಾಯಿ ಪಾರ್ವತಿಯ ಕಣ್ಣೀರನ್ನು ನೋಡಿ ಶಿವನು ಶಿವಗಣಗಳಿಗೆ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿದ ಯಾವ ಜೀವಿ ಆದರೂ ಸರಿ ಅದರ ತಲೆಯನ್ನ ತನ್ನಿ ಎಂದು ಆಜ್ಞೆ ಮಾಡುತ್ತಾರೆ. ಆಗ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ ಒಂದು ಆನೆಯ ತಲೆಯನ್ನ ಶಿವಗಣಗಳು ಕತ್ತರಿಸಿಕೊಂಡು ತಂದು ಗಣೇಶನಿಗೆ ಮತ್ತೆ ಜೀವ ನೀಡುತ್ತಾರೆ. ಅದಾದ ನಂತರ ಗಣೇಶನ ಮಹಿಮೆ 14 ಲೋಕಗಳು ಕೊಂಡಾಡುವಂತೆ ಆಯಿತು. ಗಣೇಶನಿಗೆ ವಿಶೇಷವಾದಂತಹ ಶಕ್ತಿ ಹಾಗೂ ವಿಶೇಷವಾದಂತಹ ವರಗಳನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರು ನೀಡುತ್ತಾರೆ. ಹಾಗೆ ಗಣೇಶನ ಕಥೆಗಳನ್ನು ನೋಡುವುದಾದರೆ ಪುರಾಣಗಳಲ್ಲಿ ಸಾಕಷ್ಟು ಉಲ್ಲೇಖಗಳಿವೆ. ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲ ದೇವತೆಗಳಿಗೂ ಒಂದೊಂದು ವಾಹನಗಳು ಇರುತ್ತದೆ. ಉದಾಹರಣೆ, ಶಿವನಿಗೆ ನಂದಿ, ಜಗನ್ಮಾತೆಗೆ ಸಿಂಹ, ವಿಷ್ಣುವಿಗೆ ಗರುಡ ಹಾಗೂ ಇನ್ನು ಅನೇಕ ದೇವಾನು ದೇವತೆಗಳಿಗೆ ವಾಹನಗಳು ಇರುತ್ತದೆ. ಅದೇ ರೀತಿ ವಿಘ್ನ ವಿನಾಶಕ ವಿಘ್ನೇಶ್ವರನಿಗೂ ಕೂಡ ಒಂದು ವಾಹನವಿದೆ, ಅದು ಮೂಷಿಕ ಎಂದು ಕರೆಯುತ್ತಾರೆ. ಈ ಇಲಿಯನ್ನ ಗಣೇಶನು ವಾಹನವನ್ನಾಗಿ ಯಾಕೆ ಮಾಡಿಕೊಂಡನು ಅನ್ನುವಂತಹ ವಿಷಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ.
ವೀಕ್ಷಕರೇ, ಪುರಾಣ ಕಥೆಗಳ ಪ್ರಕಾರ ಇಂದ್ರನ ಆಸ್ಥಾನದಲ್ಲಿ ಕ್ರೌಚ ಎಂಬ ಗಂಧರ್ವ ಇರುತ್ತಾನೆ. ಇವನು ಇಂದ್ರನು ದರಬಾರು ನಡೆಸುವಾಗ ಅದನ್ನು ನೋಡಿ ನಗುತ್ತಾನೆ ಮತ್ತು ತಮಾಷೆ ಮಾಡುತ್ತಾನೆ. ಇವನು ನಿರಂತರವಾಗಿ ತಮಾಷೆ ಮಾಡುವುದನ್ನು ಇಂದ್ರನು ಗಮನಿಸುತ್ತಾನೆ. ಕ್ರೌಚನ ಈ ಚೇಷ್ಟೆಯಿಂದ ಸಭೆಯ ಏಕಾಂತಕ್ಕೆ ತೊಂದರೆ ಉಂಟಾಗುತ್ತದೆ. ಆಗ ಕ್ರೌಚನು ನಗು ನಗುತ್ತಾ ಎಲ್ಲೆಲ್ಲಿಯೂ ಕಾಲನ್ನು ಹಾಕುತ್ತಾ ಋಷಿ ವಾಮದೇವನ ಮೇಲೆ ಹೆಜ್ಜೆಯನ್ನು ಹಾಕಿದನು. ಇದರಿಂದ ಕೋಪಗೊಂಡ ಮುನಿದೇವರು ಕ್ರೌಚನಿಗೆ ಇಲಿಯಾಗುವಂತೆ ಶಾಪವನ್ನು ನೀಡುತ್ತಾರೆ. ಆಗ ಇಲಿಯಾದ ನಂತರ ಸುಧಾರಿಸಿಕೊಳ್ಳದೆ ಪರಾಶರ ಋಷಿಗಳ ಆಶ್ರಮದಲ್ಲಿ ಅನಾಹುತವನ್ನೇ ಸೃಷ್ಟಿಸುತ್ತಾನೆ. ಆಗ ಪರಾಶರ ಋಷಿಗಳ ಆಶ್ರಮದಲ್ಲಿ ಈ ಇಲಿಯು ತುಂಬ ಉಪಟಳವನ್ನು ಮಾಡಲು ಪ್ರಾರಂಭಿಸುತ್ತದೆ. ಆಗ ಪರಾಶರರು ಗಣೇಶನ ಸಹಾಯವನ್ನ ಕೇಳುತ್ತಾರೆ. ಗಣೇಶನು ಈ ಇಲಿಗಳ ತೊಂದರೆಗಳಿಂದ ಋಷಿಗಳಿಗೆ ಸಹಾಯ ಮಾಡಲು ಇಚ್ಛಿಸುತ್ತಾನೆ. ಆಗ ಗಣೇಶನು ಈ ಅಶಿಸ್ತಿನ ಇಲಿಗೆ ಪಾಠವನ್ನ ಕಲಿಸಬೇಕು ಅಂತ ಒಂದು ಕುಣಿಕೆಯನ್ನ ತಯಾರು ಮಾಡುತ್ತಾನೆ. ಆ ಕುಣಿಕೆಯನ್ನ ಇಲಿಯ ಮೇಲೆ ಎಸೆಯುತ್ತಾನೆ. ಆಗ ಇಲಿಯು ಕುಣಿಕೆಯಲ್ಲಿ ಸಿಕ್ಕಿಬೀಳುತ್ತದೆ. ಅದಾದ ನಂತರ ಆ ಇಲಿಯು ಗಣೇಶನಲ್ಲಿ ಕ್ಷಮೆಯನ್ನ ಕೇಳುತ್ತದೆ. ಗಣೇಶನು ಅದಕ್ಕೆ ಕರುಣೆಯನ್ನ ತೋರಿ ಅದನ್ನು ತನ್ನ ವಾಹನವನ್ನಾಗಿ ಮಾಡಿಕೊಳ್ಳುತ್ತಾನೆ. ಇನ್ನು ನಮಗೆಲ್ಲರಿಗೂ ಅನಿಸುವಂತೆ ಗಣೇಶನ ದೇಹ ತುಂಬ ದೊಡ್ಡದಾಗಿದೆ. ಆದರೆ ಇಷ್ಟು ಚಿಕ್ಕ ಇಲಿಯನ್ನ ತನ್ನ ವಾಹನವನ್ನಾಗಿ ಯಾಕೆ ಮಾಡಿಕೊಂಡನು ಎಂದು ಹೇಳಬಹುದು. ಗಣೇಶನು ಚಿಕ್ಕ ಮತ್ತು ದುರ್ಬಲ ಜೀವಿಗಳನ್ನು ವಾಹನವಾಗಿ ಮಾಡುವುದರ ಹಿಂದಿನ ಕಾರಣವೇನೆಂದರೆ, ಗಣೇಶನು ದುರ್ಬಲ ಮತ್ತು ದುರ್ಬಲರಿಗೆ ಅನುಗ್ರಹವನ್ನು ನೀಡುತ್ತಾನೆ. ಅದಕ್ಕಾಗಿ ಒಂದು ಚಿಕ್ಕ ಇಲಿಯನ್ನ ಕರುಣಿಸಿ ಅದನ್ನು ತನ್ನ ವಾಹನವನ್ನಾಗಿ ಸ್ವೀಕರಿಸಿದ್ದಾನೆ. ಗಣೇಶನು ಮೂಷಿಕನಲ್ಲಿ ಇರುವಂತಹ ಎಲ್ಲ ಶಕ್ತಿಗಳನ್ನು, ಸಾಮರ್ಥ್ಯಗಳನ್ನು ಅರಿತುಕೊಂಡು ಅದಕ್ಕಾಗಿ ಅವನಿಗೆ ತನ್ನ ವಾಹನವಾಗಿ ಇರು ಎಂದು ಗಣೇಶನು ಆಜ್ಞೆಯನ್ನ ಮಾಡುತ್ತಾನೆ. ಇದೇ ಕಾರಣಕ್ಕಾಗಿ ಒಂದು ಚಿಕ್ಕ ಇಲಿಯನ್ನ ಗಣೇಶನು ತನ್ನ ವಾಹನವನ್ನಾಗಿ ಮಾಡಿಕೊಂಡಿದ್ದಾನೆ. ಅದಕ್ಕಾಗಿ ಮನೆಗಳಲ್ಲಿ ಇಲಿಗಳ ಉಪಟಳ ಹೆಚ್ಚಾದರೆ ಗಣೇಶನಿಗೆ ಒಂದು ಚಿಕ್ಕ ಅಥವಾ ಯಾವುದಾದರೂ ಹರಕೆಗಳನ್ನು ಹೊತ್ತುಕೊಂಡರೆ ಆಗ ಇಲಿಗಳ ಸಮಸ್ಯೆ ದೂರವಾಗುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ನಮ್ಮ ಪ್ರತಿಯೊಂದು ನಂಬಿಕೆಗಳ ಹಿಂದೆ ಒಂದು ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಕಾರಣಗಳು ಇದ್ದೇ ಇರುತ್ತದೆ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.